What is the purpose of this life?
ಯಾವುದು ಜೀವನದ ಉದ್ದೇಶ ಅಲ್ಲ ಅನ್ನೋದು ಮೊದಲು ನಿರ್ಧಾರ ಮಾಡ್ಕೊಳ್ಳಿ.
ಗುರು ಹೇಗೆ ಸಿಗ್ತಾರೆ?
ನಿಮಗೆ ಭಯ ಉಂಟು ಮಾಡ್ತಕ್ಕಂಥವ್ರು ಗುರುಗಳಲ್ಲ.
ತುಂಬ ಐಡಿಯಾಸ್ ಬರುತ್ತೆ, ತುಂಬ ವಿಷಯಗಳು ಬರುತ್ತೆ.
ನನ್ನನ್ನು ನಾನು ಹೇಗೆ ಆ ನೆಗೆಟಿವಿಟಿಯಿಂದ ಹೊರಗಿಟ್ಕೋಬೇಕು?
ಒಳ್ಳೆ ಮಿತ್ರರಿರಬೇಕು.
ಈಗ ಒಂದು ಹೊಸ ಟ್ರೆಂಡು, ಮಕ್ಕಳು ಸ್ಕೂಲ್ ಬಂಕ್ ಮಾಡೋದು ಅದೆಲ್ಲ ಒಂಥರ ಕೂಲ್ ಟ್ರೆಂಡ್ ಥರ ಆಗಿದೆ. ಬಟ್ ಲಾಯಲ್ಟಿ ಅದೆಲ್ಲ they are seen as boring. So ಅದಕ್ಕೆ how to bring back those positive things back to trend.
ನೋಡಿ, ಮಕ್ಕಳಲ್ಲಿ ತುಂಟತನ ಇರಬೇಕು, ಯುವಕರಲ್ಲಿ ಒಂದು ಜೋಶ್ ಇರಬೇಕು, ಉತ್ಸಾಹ ಇರಬೇಕು, ಅದು ಯುವಕರ ಲಕ್ಷಣ. ಅದು ತುಂಟತನ ಇರೋದು ಬೇಡ ಅಂತ ಹೇಳಬೇಕಾಗಿಲ್ಲ, ಆದರೆ ಆ ತುಂಟತನಕ್ಕೆ ಒಂದು ಚಾನೆಲ್ ಮಾಡಬೇಕಾಗ್ತದೆ ನಾವು. ಇವಾಗ ತುಂಟತನವೂ ಇರಬೇಕು, ಸಮ್ಮಾನನೂ ಇರಬೇಕು, ಬೇರೆಯವ್ರನ್ನ ಗೌರವಿಸ್ಬೇಕು, ಒಂದು ಸೆನ್ಸಿಟಿವಿಟಿ ಇರಬೇಕು. ಇವೆಲ್ಲ ಇಲ್ಲದಿದ್ದರೆ ಏನಾಗುತ್ತೆ, ನಮಗೆ ಪ್ರಪಂಚದಲ್ಲಿ ಯಾರೂ ಮರ್ಯಾದೆ ಕೊಡೋದಿಲ್ಲ. ದೇಶ ವಿದೇಶಕ್ಕೆಲ್ಲ ಹೋಗಿ ನಮ್ಮ ಮಕ್ಕಳು ಎಲ್ಲ ಕಡೆಯೂ ಹೋಗಬೇಕು ಅಂತ ಅನ್ನೋ ಭಾವನೆ ಇರ್ತದೆ. ಅದಕ್ಕೆ ಅವ್ರ ವ್ಯವಹಾರದಲ್ಲಿ ಒಳ್ಳೆ ಗುಣ ಇಲ್ಲದಿದ್ದರೆ ಅವ್ರು ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಅವ್ರಿಗೆ ಮನದಟ್ಟು ಮಾಡಬೇಕಾಗ್ತದೆ. ಇದೊಂದು. ಎರಡನೇದು, ನಮಗೆ ನಾವು ಹಲವಾರು ಸಲ ಚಲನಚಿತ್ರಗಳಲ್ಲಿ ಅಸಭ್ಯ ವ್ಯವಹಾರ ಮಾಡಿದ್ರೇ ನೀನು ಹೀರೋ, ಅದೇ ತುಂಬ ಕೂಲ್, ನೀನು ಸ್ಮಾರ್ಟ್ ಅಂತ ಅಂತಕ್ಕಂಥ ಒಂದು ಫಾಲ್ಸ್ ಇಮೇಜ್ ಕ್ರಿಯೇಟ್ ಆಗಿಬಿಟ್ಟಿರ್ತದೆ ಮಕ್ಕಳ ಮೇಲೆ. ಅದರಿಂದ ಅವ್ರು ಹೊರಗೆ ಬರಬೇಕು. ಅದಕ್ಕೆ ಅವ್ರಿಗೆ ಒಂದು ಒಳ್ಳೆ ಮಾಡೆಲ್ ಬೇಕಾಗತ್ತೆ.
ಕುಡಿಯೋದು ಅಷ್ಟೇ, ಕುಡಿತಿಲ್ಲ ಅಂದರೆ ಅದೊಂಥರ ಬೋರಿಂಗ್ ಅಂತ ನೋಡ್ತಾರೆ. ಆಮೇಲೆ 9 to 5 job ಅಷ್ಟೇ, it's they seen as corporate slave or union rat race.
ನೋಡಿಪ್ಪ, ಈ ಡ್ರಗ್ಸು ಮತ್ತು ಕುಡಿಯೋದು ಇವೆಲ್ಲ ಇದಕ್ಕಿಂತ ಹೊರಗೆ ಬರಬೇಕು ಅಂತ ಯುವಕರು ಪ್ರಯತ್ನ ಪಡ್ತಾರೆ, ಅವ್ರನ್ನ ನೋಡಬೇಕಾಗತ್ತೆ. ಈ ಹೊಸದಾಗಿ ಜನ ಕುಡಿಲಿಕ್ಕೆ ಹೋಗ್ತಾರೆ ಹೊರತು ಕುಡಿಯೋದು ಅಭ್ಯಾಸ ಆದವರು ತುಂಬ ಒದ್ದಾಡ್ತಾ ಇದ್ದಾರೆ ಅದರಿಂದ ಹೊರಗೆ ಬರಬೇಕು ಅಂತ. ಯಾಕೆಂದರೆ ಗೊತ್ತಾಗತ್ತೆ ಅದು ಶರೀರಕ್ಕೂ. ಆದ್ದರಿಂದ ಮಕ್ಕಳಿಗೆ ಈ ನಾವು ಡ್ರಗ್ ಫ್ರೀ ಇಂಡಿಯಾ ಕ್ಯಾಂಪೇನ್ ಅಂತ ನಾವು ಮಾಡ್ತಾಯಿದ್ದೀವಲ್ಲ ಕಾಲೇಜುಗಳಲ್ಲಿ, ಅವ್ರಿಗೆ ಹೇಳೋದು, ತೋರ್ಸೋದು, ನೋಡು ಕುಡ್ದವನ ಥರ ಮಖ ನೋಡು, ಅವ್ನು ಹೆಂಗಾಗಿದ್ದಾನೆ, ನೀನಿನ್ನೂ ಕುಡಿಬೇಡ ಅಂತ ಹೇಳೋದು. ಆವಾಗ ಅವ್ರು ಎಚ್ಚೆತ್ಕೋತಾರೆ. ಆ ಒಂದು ಜಾಗತೀಕರಣ ಮಾಡಬೇಕಾಗಿದೆ ನಾವು.
ಸೊ ನನ್ನ ಫಾಲೋವರ್ಸ್ಗಳಲ್ಲಿ ತುಂಬ ಜನ ಯಂಗ್ಸ್ಟರ್ ಇದ್ದಾರೆ. ಅವ್ರುಗಳೆಲ್ಲ ಕಾಮನ್ನಾಗಿ ಕೇಳುವಂಥ ಪ್ರಶ್ನೆ, ಬೇಗ ದುಡ್ಡು ಮಾಡೋದು ಹೇಗೆ ಅಂತ ಹೇಳಿ. ನಾನು ಹೇಳ್ತೀನಿ, ಸ್ಕಿಲ್ ಸೆಟ್ಗಳನ್ನ ಕಲೀರಿ, ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿ, ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ, ಸಮಯದ ಜೊತೆಗೆ ನೀವು ದುಡ್ಡನ್ನು ಪಡಿಬೋದು ಅಂತ. ಬಟ್ ತುಂಬ ಜನ ಆನ್ಲೈನ್ ಜೂಜಿಗೆ ಇಳಿದು ಬೇಗ ದುಡ್ಡು ಮಾಡಬೇಕು ಅಂತ ಹೋಗಿ ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ. ಅವರಿಗೆ ನಿಮ್ಮ ಕಿವಿ ಮಾತು ಮತ್ತು ಸಂದೇಶ.
ಎಷ್ಟು ಜನ ಈ ಥರ ಜೀವನ ಹಾಳು ಮಾಡ್ಕೊಂಡಿದ್ದಾರೆ ಅವ್ರದ್ದೆಲ್ಲ ಒಂದು ಲಿಸ್ಟ್ ಮಾಡಿ ಅವ್ರ ಮುಂದೆ ಇಟ್ಬಿಡಿ ಮಕ್ಕಳಿಗೆ. ಇದು ನೀವು ಸೋಷಿಯಲ್ ಇನ್ಫ್ಲೂಯೆನ್ಸರ್ ಆಗಿ ನೀವೆಲ್ಲ ಇವೆಲ್ಲ ಜನಗಳ ಮುಂದೆ ತರಬೇಕು. 1, 2, 3, 4, 5, 6, ಈಗ ನೋಡಿ 10 ಜನ ಈ ಥರ ಮಾಡ್ಲಿಕ್ಕೆ ಹೋದವರು ಅವ್ರ ಗತಿ ಏನಾಗಿದೆ ಅಂತ ಇಂಥ ಗೊತ್ತಾಗ್ಬಿಟ್ರೆ ಮತ್ತವ್ರು ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದೊಂದು ಹೆದರಿಕೆ ಉಂಟಾಗತ್ತೆ.
ಅವ್ರಿಗಿದ್ರ ತಿಳುವಳಿಕೆನೇ ಇಲ್ಲದೆ ಇದ್ದಾಗ ಮಾತ್ರ ಈ ಥರ ಯೋಚನೆ ಮಾಡ್ತಾರೆ. ಯಾಕೆ ನಾವು ಕೂಪಮಂಡುಕ ಅಂತ ಹೇಳ್ತೀವಲ್ಲ, ಒಂದು ಬಾವಿನಲ್ಲಿರೋ ಕಪ್ಪೆ ಹಾಗೆ ನಾವು ಚಿಕ್ಕದಾಗೆ ಯೋಚನೆ ಮಾಡ್ತಾ ಇರ್ತೀವಿ. ಸ್ವಲ್ಪ ಅದರಿಂದ ಮೇಲೆ ಹೋದಾಗ, ಓ ಇಂಥವ್ರಿಗೆಲ್ಲ ಇಂಥದ್ದೆಲ್ಲ ಆಗಿದೆಯಾ ಅಂತ ಗೊತ್ತಾದಾಗ ಮತ್ತು ಅದರಿಂದ ದೂರ ಸರಿತಾರೆ. ಯಾಕಂದ್ರೆ ನಮ್ಮ Karnataka ದ ಯುವಕರು ಭಾಳ ಬುದ್ಧಿವಂತರು, ತೋರಿಸ್ಕೊಳ್ದಿದ್ರು ಕೂಡ ಬುದ್ಧಿವಂತರಾಗಿದ್ದಾರೆ. ಆದ್ದರಿಂದ ಅವರಿಗೆ ಸ್ವಲ್ಪ ಇವೆಲ್ಲ ಎಚ್ಚರ ಕೊಟ್ಬಿಟ್ರೆ ನಮ್ಮಲ್ಲಿ ಇನ್ನೂ ಅಂಥ ಉದ್ದಂಡತನ ಬಂದಿಲ್ಲ. ಈ ಕೆಲವು ರಾಷ್ಟ್ರದಲ್ಲಿ, ಉತ್ತರ ಭಾರತದೆಲ್ಲ ಹೋದರೆ ತುಂಬ ಉದ್ದಂಡತನ ಇರ್ತದೆ, ಅವ್ರು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ನಮ್ಮಲ್ಲಿ ಹಾಗಿಲ್ಲ ಇನ್ನೂ, ಅಲ್ವಾ? ನಮ್ಮಲ್ಲಿ ಅಷ್ಟೊಂದಿಲ್ಲ, ಅಷ್ಟೊಂದು ಹಿಂಸೆ, ಅಷ್ಟೊಂದು ಒಂಥರ ದುರ್ವ್ಯವಹಾರ, ಏನಾದರೂ ಆಗಲಿ ನಾನು ಸತ್ರು ಪರವಾಗಿಲ್ಲ ಬೇರೆಯವನು ಉಳಿಕೂಡ್ದು ಅಂತಕ್ಕಂಥ ಆ ಭಾವನೆ ನಮ್ಮಲ್ಲಿ ಇನ್ನೂ ಬಂದಿಲ್ಲ ಅಂತ ಅನ್ಕೋತೀನಿ. ನಿಮಗೆಲ್ಲ ಗೊತ್ತಿದೆ ಇನ್ನೂ ಚೆನ್ನಾಗಿ. ಅಷ್ಟೊಂದು ಅರಾಜಕತೆ, ಒಂದು ಅವ್ಯವಸ್ಥತೆ ನಮ್ಮಲ್ಲಿ ಇನ್ನೂ ಹರಡಿಲ್ಲ. ಯಾಕೆಂದರೆ ಇನ್ನೂ ಸ್ವಲ್ಪ ಸಂಸ್ಕಾರದ ಬೀಜಗಳಿದೆ. ನಮ್ಮ ಹಳೆ ಮೈಸೂರಾಗಲಿ, ಉತ್ತರ karnataka ಆಗಲಿ, ಇಲ್ಲೆಲ್ಲ ಒಂದು ಸಂಸ್ಕೃತಿಯಿಂದ ಬೆಳ್ಕೊಂಬಂದಿದ್ದೀವಿ, ಒಂದು ಸಭ್ಯತೆ ಇದೆ, ಒಂದು ಸೌಜನ್ಯ ಇದೆ, ಇವೆಲ್ಲ ಇದೆ ನಮ್ಮಲ್ಲಿ. ಅದು ನೀವು ಹೇಳ್ದಂಗೆ ಕರೆಕ್ಟಾಗಿ ಹೇಳ್ದಂಗೆ ಅದೆಲ್ಲ ಸ್ವಲ್ಪ ನಶಿಸಿ ಹೋಗ್ತಾ ಇದೆ. ಅದನ್ನು ಮತ್ತೆ ಎಡೆದು ಕಟ್ಟಬೇಕಾಗಿದೆ. ಈಗ ನೀವು ನೋಡೋಕ್ಕೆ ಹೋದರೆ ಬೆಂಗಳೂರಿನಲ್ಲಿರೋರ್ಗೂ ಶಿರ್ಸಿ ಸಿದ್ದಾಪುರದಲ್ಲಿರೋರ್ಗೂ ದೊಡ್ಡ ವ್ಯತ್ಯಾಸ ಇರ್ತದೆ. ಹಾಗೆ ನೀವು ಬಿಜಾಪುರ ಅಲ್ಲೆಲ್ಲ ನೋಡಿದ್ರೆ ಆ ಜನಗಳಲ್ಲಿ ಇರ್ತಕ್ಕಂಥ ಒಂದು ಆತ್ಮೀಯತೆ, ಪ್ರೀತಿ ಅದೇ ಬೇರೆ ಅಲ್ವಾ? ದೊಡ್ಡ ದೊಡ್ಡ ನಗರಗಳಲ್ಲಿರೋಕ್ಕಿಂತ ಚಿಕ್ಕ ಚಿಕ್ಕ ನಗರಗಳಲ್ಲಿ ಇನ್ನೂ ಒಂಥರ ಮಾನ ಮರ್ಯಾದೆ, ಗೌರವ ಇವೆಲ್ಲ ಇದೆ. ಹಾಗೆ ನೋಡೋಕ್ಕೋದ್ರೆ ತುಂಬ ದೊಡ್ಡ ದೊಡ್ಡ ಈ ಘೋಟಾಳೆ ಎಲ್ಲ ಮಾಡ್ತಾರಲ್ಲ, ಅಂಥವ್ರದ್ದು ಸಂಖ್ಯೆ ಸ್ವಲ್ಪ ಕಡಿಮೆನೇ ಇದೆ. ಪ್ರಾಮಾಣಿಕವಾಗಿ ನಡ್ಕೊಳ್ಳೋರು ತುಂಬ ಜನ ಇದ್ದಾರೆ. ಆದ್ದರಿಂದ ಅವರು ತುಂಬ ಕಷ್ಟನೂ ಪಡ್ತಾ ಇದ್ದಾರೆ. ಒಬ್ಬ 1 ಲಕ್ಷ ರೂಪಾಯಿ ಸಾಲ ತೊಗೊಂಬಿಟ್ಟು ಅದನ್ನು ತೀರಿಸ್ಲಿಕ್ಕೆ ಒದ್ದಾಡ್ತಾ ಇದ್ದಾನೆ, ತೀರಿಸು ಬಿಡ್ತಾನೆ ಅವನು. 500 ಕೋಟಿ ಸಾಲ ಮಾಡಿದವನು ಎಲ್ಲೋ ತಿರುಗ್ತಾ ಇರ್ತಾನೆ ಅವನು, ದೇಶ ಬಿಟ್ಟೆ ಹೋಗ್ಬಿಡ್ತಾನೆ.
ಸೊ ನನ್ನ ಹೆಸರು ವಿನಯ್ ಕುಮಾರ್ ಅಂತ ಹೇಳಿ, ನಾನೊಬ್ಬ ಯೂಟ್ಯೂಬರು ಹಾಗೆ ಸೀರಿಯಲ್ ಆರ್ಟಿಸ್ಟು. ಸೊ ಯಾವಾಗಲೂ ನನ್ನಲ್ಲಿ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ, what is the purpose of this life?
ಇಲ್ಲ, ಜೀವನದ ಉದ್ದೇಶ ಏನು ಅನ್ನೋ ಪ್ರಶ್ನೆ ಬಂದಿರೋದು ಒಳ್ಳೆಯದು. ಇದು ಬುದ್ಧಿ ಚುರುಕಾಗಿದೆ ಅನ್ನೋದ್ರ ಸಹ ಲಕ್ಷಣ. ಇಲ್ಲದಿದ್ದರೆ ಸುಮ್ಮನೆ ಏನೋ ನಿದ್ದೆ ಮಾಡ್ಕೊಂಡು ಜೀವನ ನಡೆಸ್ತಿದ್ದವ್ರಿಗೆ ಈ ವಿಚಾರನೇ ಬರೋದಿಲ್ಲ. ಜೀವನದ ಉದ್ದೇಶ ಏನು, ನಾನು ಎಲ್ಲಿ ಹೋಗಬೇಕು, ಲಕ್ಷ್ಯ ಏನು ಅನ್ನೋದ್ರ ಬಗ್ಗೆ ಅಲ್ವಾ? ಆದರೆ ಇದಕ್ಕೆ ನೀವು ಅರ್ಜೆಂಟ್ ಮಾಡಬೇಡಿ. ಯಾವುದು ಜೀವನದ ಉದ್ದೇಶ ಅಲ್ಲ ಅನ್ನೋದ್ರ ಮೊದಲು ನಿರ್ಧಾರ ಮಾಡ್ಕೊಳ್ಳಿ. ಅದೊಂದು ಪಟ್ಟಿನೇ ತಯಾರು ಮಾಡಿರಿ. ಇದೆಲ್ಲ ಇದೆಲ್ಲ ಸುಮ್ಮನೆ ಕೂತ್ಕೊಂಡು ಚಿಂತೆ ಮಾಡೋದು ಜೀವನದ ಉದ್ದೇಶ ಅಲ್ಲ. ತಿಂದು ಮಲಗಿ ನಿದ್ದೆ ಮಾಡೋದು ಅಥವಾ ಸಿನಿಮಾ ನೋಡೋದು ಜೀವನದ ಉದ್ದೇಶ ಅಲ್ಲ. ಹೀಗೆ ಯಾವುದ್ಯಾವ್ದು ಅಲ್ವೋ ಅದೆಲ್ಲ ಒಂದು ಪಟ್ಟಿ ಮಾಡಿಕೊಂಡ್ರೆ ಆಮೇಲೆ ಅದು ಸಿಗ್ತದೆ. ಯಾಕೆಂದರೆ ಉದ್ದೇಶ ತಿಳಿದವ್ರು, ಲಕ್ಷ್ಯ ತಿಳಿದವ್ರು ಯಾವತ್ತೂ ಹೇಳೋದಿಲ್ಲ. ಹೇಳಕ್ಕೆ ಪ್ರಯತ್ನ ಪಟ್ಟವ್ರು ತಿಳಿದಿಲ್ಲ ಅಂತ ಅಂದ್ಕೊಳ್ಳಿ.
ನಮಸ್ಕಾರ ಗುರುಜಿ, ನನ್ನ ಹೆಸರು ಶಶಾಂಕ್ ಅಂತ. ನಾನು ಕನ್ನಡದಲ್ಲಿ ಮನೋರಂಜನೆ ಕಂಟೆಂಟ್ ಮಾಡ್ತೀನಿ. ನನ್ನ ಪ್ರಶ್ನೆ ಏನು ಅಂದರೆ, ಜನ ತುಂಬ ಸಮಯ ಮತ್ತು ಅವರ ಪ್ರೀತಿ ಕೊಟ್ಟು ಬಂಧಗಳನ್ನ ಕಟ್ಕೋತಾರೆ ಮತ್ತು ಸಂಬಂಧಗಳನ್ನ ಬೆಳೆಸ್ಕೋತಾರೆ. ಆದರೆ ಅದೇ ಜನ ಹೋಗ್ತಿದ್ದಂಗೆ they lose interest. So ಈ ಥರ ಆದಾಗ, ಅವರು ಬದಲಾದಾಗ ನಮಗೆ ನೋವಾಗುತ್ತೆ ಮತ್ತು ಬೇಜಾರು ಆಗುತ್ತೆ. ನಮಗೆ ಈ ಥರ ಆದಾಗ ನಾವೇನು ಮಾಡಬೇಕು ಮತ್ತು ಅವರು ಬದಲಾಗೋದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ.
ನೋಡಿ, ಅಂಥದಕ್ಕೆಲ್ಲ art of living centre ಇರೋದು, ಅದು ಜೀವನ ಕಲೆ ಸಂಸ್ಥೆ ಇರೋದೇ ಇದಕ್ಕೆ. ಇಲ್ಲಿ ಒಡೆದ ಹೋದ ಹೃದಯಗಳನ್ನು ರಿಪೇರ್ ಮಾಡ್ತೀವಿ, ಅದನ್ನು ಸರಿಪಡಿಸ್ತೀವಿ. ಎಲ್ಲ 2 ದಿಂದ 3 ದಿನದಲ್ಲಿ ಸರಿ ಹೋಗ್ಬಿಡುತ್ತೆ. ಸ್ವಲ್ಪ ಈ ಜ್ಞಾನ, ಈ ಧ್ಯಾನ ಇವೆಲ್ಲ ಮಾಡ್ಕೊಂಡ ತಕ್ಷಣ ನಮಗೆ ಒಂದು ಕಂಪ್ಲೀಟ್ ಬೇರೆ ಜೀವನದ ಬಗ್ಗೆ ಬೇರೆ ಅರಿವು ಮೂಡ್ತದೆ, ದೂರದೃಷ್ಟಿತ್ವ ನಮಗೆ ಸಿಗ್ತದೆ. ಕನ್ನಡದಲ್ಲಿ ಮನೋರಂಜನೆ ತುಂಬ ಅವಶ್ಯಕತೆ ಇದೆ. ಈ ಮನೋರಂಜನೆಯು ಇನ್ನೂ ಹೆಚ್ಚು ಒಳ್ಳೆ ಅಪ್ಪಟ ಕನ್ನಡದಲ್ಲಾದರೆ ಇನ್ನೂ ಚೆನ್ನಾಗಿರ್ತದೆ. ಯಾಕೆಂದ್ರೆ ನಾವು ಮನೋರಂಜನೆ ಅಂತ ಈಗೆಲ್ಲ ಹೊರ ಬರತಕ್ಕಂಥ ಹಾಡುಗಳಲ್ಲೆಲ್ಲ ಇಂಗ್ಲೀಷ್ ತುಂಬ ತುಂಬಿಟ್ಟಿರ್ತದೆ. ಅದರಲ್ಲಿ ಆಂಗ್ಲ ಭಾಷೆಗಳು ಹೆಚ್ಚಾಗಿಬಿಟ್ಟು ಕನ್ನಡ ಕಡಿಮೆ ಆಗ್ತಾಯಿದೆ. ಕನ್ನಡ ಹಾಗೇ ಮರ್ತು ಹೋಗ್ತಾ ಬಂದುಬಿಡ್ತೀವಿ ನಾವು. ಆದ್ದರಿಂದ ಸ್ವಲ್ಪ ಕನ್ನಡದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಮಾಡಿದ್ರೆ ಇನ್ನೂ ಚೆನ್ನಾಗಿ.
ನಮಸ್ತೆ ಗುರುಜಿ, ನಾನು ಫುಡ್ ಅಡಲ್ಟ್ರೇಷನ್ ಬಗ್ಗೆ ಒಂದು ಅವೇರ್ನೆಸ್ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ. ಇತ್ತೀಚೆಗೆ ಫುಡ್ ಅಡಲ್ಟ್ರೇಷನ್ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಒಂದು ಪಾಯಿಂಟಲ್ಲಿ ADHD kids ಒಂದು 2ರಿಂದ 3 ಜನ ಇರ್ತಿದ್ರು 1,000 ಜನಕ್ಕೆ. ಆದರೆ ಇವತ್ತು 5ರಿಂದ 8 ಜನ ಆಗ್ತಾ ಇದ್ದಾರೆ 100 ಜನಕ್ಕೆ. ಸೊ ಅಷ್ಟು ಡಿಫ್ರೆನ್ಸ್ ಆಗ್ತಿದೆ. One of the main reason ಅಂದರೆ ಫುಡ್ ಅಡಲ್ಟ್ರೇಷನ್ನು. ಇದು ಗೌರ್ಮೆಂಟ್ ಏನು ಇದಕ್ಕೆ ರೂಲ್ಸ್ ತರಬೇಕು ಅಥವಾ ಮಾಡೋರು ಏನಾದರೂ ಚೇಂಜಸ್ ಮಾಡ್ಕೋಬೇಕು? ಯಾಕಂದರೆ ತಿನ್ನೋರ್ಗೆ ಬೇರೆ ಆಪ್ಷನ್ನೇ ಇಲ್ಲ. ಈ ಫುಡ್ ಅಡಲ್ಟ್ರೇಷನ್ ಏನೋ ಚೇಂಜ್ ಮಾಡಿ ಏನಾದರೂ ಮಾಡ್ಬೋದಾ ಅಂತ ಹೇಳ್ಬಿಟ್ಟು.
ಖಂಡಿತ ಮಾಡಬೇಕಾಗತ್ತೆ. ಸರ್ಕಾರನೂ ಮಾಡಬೇಕು, ಸಾಮಾಜಿಕ ಕಾರ್ಯಕರ್ತರು ಮಾಡಬೇಕು, ಪ್ರತಿಯೊಬ್ಬರಲ್ಲೂ ಈ ಪ್ರಜ್ಞೆ ಮೂಡಿಸ್ಬೇಕಾಗತ್ತೆ. ನಮಗೆ ಜನಗಳು ಗೊತ್ತಿಲ್ಲ ಇವೆಲ್ಲ ಕಲಬೆರಕೆ ಇದೆ ಅನ್ನೋದು ಗೊತ್ತಾದರೆ ಜನ ಅದಕ್ಕೆ ಹೋಗೋದಿಲ್ಲ. ಅದನ್ನು ನಾವು ಮಾಡಬೇಕಾಗಿ ನಮ್ಮ ಕರ್ತವ್ಯ ಅಂತ ಭಾವಿಸ್ರಿ ಎಲ್ಲರೂ.
ಇತ್ತೀಚೆಗೆ ಈ ಸ್ಪಿರಿಚುಯಾಲಿಟಿ ಅಂದರೆ ಒಂದು ಕಡೆ ತುಂಬ ಕಮರ್ಷಿಯಲ್ ಆಗಿರೋವಂಥ ಸ್ಪಿರಿಚುಯಾಲಿಟಿ ಒಂದು ಕಡೆ ಹೋಗ್ತಾ ಇದೆ, ಮತ್ತೊಂದು ಕಡೆ ಯಾರೋ 20-25 ವರ್ಷದವರೆಲ್ಲ ಗುರುಗಳು ಅಂತೇಳಿ ಮುತ್ಯ ಅಂತ ಏನೇನೋ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವರುಗಳ ಮಧ್ಯೆ ನಿಜವಾದ ಗುರುಗಳನ್ನ ಆಧ್ಯಾತ್ಮದಲ್ಲಿ ನಿಜವಾಗ್ಲೂ ಹುಡುಕ್ತಾ ಇರೋನು ಹೇಗೆ ಕಂಡುಹಿಡ್ಬೋದು? ಆ ಗುರು ಹೇಗೆ ಸಿಗ್ತಾರೆ?
ಅದು ನಮ್ಮ ಹೃದಯಕ್ಕೆ ತನ್ನಷ್ಟಕ್ಕೆ ತಾನೇ ಗೊತ್ತಾಗತ್ತೆ. ನಾವು ಸಂವೇದನಶೀಲರಾಗಿದ್ದರೆ ನಮ್ಗೆ ಗೊತ್ತಾಗತ್ತೆ ಇವ್ರು ಸರಿ ಇದ್ದಾರೆ ಅಂತ ಅನ್ಸುತ್ತೆ. ಬೇರೆ ಯಾವುದು ಕ್ರೈಟೀರಿಯಾ ಇಲ್ಲ ಇದಕ್ಕೆ. ನಿಮಗೆ ಭಯ ಉಂಟು ಮಾಡ್ತಕ್ಕಂಥವ್ರು ಗುರುಗಳಲ್ಲ. ಮೊದಲು ಇದನ್ನು ತಿಳ್ಕೊಬೇಕು. ಅಯ್ಯೋ ಇದು ಮಾಡಬೇಡಪ್ಪ, ಅದು ಆಗ್ಬಿಡತ್ತೆ, ಇದು ಆಗ್ಬಿಡತ್ತೆ, ನೀನು ನರಕಕ್ಕೆ ಹೋಗ್ಬಿಡ್ತೀಯಾ, ಇನ್ನೊಂದು ಆಗ್ಬಿಡತ್ತೆ ಅಂತ ಭಯ ಹುಟ್ಟಿಸೋರು ಗುರುಗಳಲ್ಲ. ಮತ್ತು ಸುಮ್ಮನೆ ಚಮತ್ಕಾರಗಳೆಲ್ಲ ಮಾಡಿ ಏನೋ ಮಾಡಿಬಿಟ್ಟು ನಿನಗಿದು ಮಾಡ್ತೀನಿ ಅಂತ ಚಮತ್ಕಾರದ ಹಿಂದೆ ಹೋದರೂ ಕೂಡ ಅದು ನೈಜವಾದ ಮಾರ್ಗ ಅನ್ನೋದು ನೋಡಬೇಕಾಗ್ತದೆ. ಅದು ಇರೋದಿಲ್ಲ. ಗುರುಗಳು ಹೇಗೆಂದರೆ ತಾಯಿ ಇದ್ದ ಹಾಗೆ ಕರುಣೆ ಇರ್ತದೆ, ಒಂದು ಮಮತೆ ಇರ್ತದೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವನೆ ಇರ್ತದೆ. ಅದಕ್ಕೆ ತಾಯಿ, ತಂದೆ, ಗುರು ಮೂರು ಸ್ಥಾನ ಕೊಟ್ಟಿದ್ದಾರಲ್ಲ ಹಿರಿಯರು.
ಇತ್ತೀಚೆಗೆ ನಾನು ಈ ಫುಡ್ ಅಡಲ್ಟ್ರೇಷನ್ ವೀಡಿಯೋಸ್ ಮಾಡಬೇಕಾದ್ರೆ ನಂಗೆ ತುಂಬ ಜನ ಕಮೆಂಟ್ ಹಾಕ್ತಾರೆ, ಇವರೆಲ್ಲ ಬಡವ್ರು ಈ ಥರ ಮಾಡ್ತಿರೋದು, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಸಲ್ಲಿ ಇನ್ನೂ ಗಲೀಜಾಗಿ ಮಾಡ್ತಾರೆ, ಅದನ್ನು ತೋರಿಸಿ ಈ ಥರ ಬಡವ್ರು ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀರಿ ಅಂತೀರಿ. ನಾನು ಹೇಳೋದು ಬಡವರಾಗಲಿ ಸಾಹುಕಾರಾಗಲಿ ಯಾರೇ ಮಾಡಿದ್ರೂ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಡಿಫ್ರೆನ್ಷಿಯೇಟ್ ಮಾಡಿ ಒಂದು ಕಡೆ ಒಬ್ರಿಗೆ ಸಪೋರ್ಟ್ ಮಾಡ್ತಾರೆ, ಇನ್ನೊಂದು ಕಡೆ ಇನ್ನೊಬ್ರನ್ನ ಅವರೇ ಸಪೋರ್ಟ್ ಮಾಡ್ತಾಯಿಲ್ಲ. ಇಬ್ಬರು ಮಾಡ್ತಿರೋದು ಕರೆಕ್ಟ್ ಇಲ್ಲ. ಅದಕ್ಕೆ ಹೇಗೆ ನಾವು ಇಬ್ಬರನ್ನೂ ಸಮತೋಲನವಾಗಿ ನೋಡಿ ಅದನ್ನು ಕಮ್ಮಿ ಮಾಡಬೇಕು ಅಂತ?
ನೋಡಿ, ಇದೆಲ್ಲ ಜಟಿಲವಾಗಿರ್ತಕ್ಕಂಥ ಯಾವುದೇ ಕೆಲಸ ನೀವು ತಗೊಂಡ್ರೂ ಕೂಡ ಅದರಲ್ಲಿ ಕೆಲವು ಪ್ಲಸ್ ಇರ್ತದೆ, ಕೆಲವು ಮೈನಸ್ ಇರ್ತದೆ. ಹೇಗೆ ಮಾಡಬೇಕು ಅನ್ನೋದು ಬರ್ತದೆ, ಮಾಡಬಾರ್ದು ಅನ್ನೋದು. ಅದಕ್ಕೆ ಒಂದು ಜನ್ರಲ್ ಯಾವ ರೂಲು ಇರೋದಿಲ್ಲ. ಅದಕ್ಕೆ ನೀವು ಆ ಪರಿಸ್ಥಿತಿಯನ್ನು ನೋಡಿ ಮಾಡಬೇಕಾಗ್ತದೆ. ಕೆಲವು ಕಡೆ 5 ಸ್ಟಾರಲ್ಲಾದರೂ ಅಷ್ಟೇ, ಎಲ್ಲಾದರೂ ಈಗೇನು ಗೊತ್ತಾ, ಹಾಸ್ಪಿಟ್ಲಲ್ಲಿ ಕೂಡ ಯಾವುದೋ ಒಂಥರ ಕ್ರಿಮಿ ಇರ್ತದಂತೆ. ಆದ್ದರಿಂದ ಅದೆಲ್ಲನೂ ನಾವು ನೋಡಬೇಕಾಗತ್ತೆ. ಈ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಜನ ಹಾಸ್ಪಿಟ್ಲಿಗೆ ಹೋಗಿ ಕಾಯಿಲೆ ಜಾಸ್ತಿ ಆಗುತ್ತೆ ಅಂತಾರೆ ಎಷ್ಟೋ ಜನಕ್ಕೆ. ಈ ಥರ ಕೆಲವು ಕಡೆ ಒಳ್ಳೊಳ್ಳೆ ಹೋಟ್ಲ್ ಅಂದ್ಕೊಂಡು ಹೋಗ್ತಾರೆ, ಅಲ್ಲೂ ಸರಿ ಇರೋದಿಲ್ಲ. ಆಹಾರದಲ್ಲಿ ಬೇರೆ ಏನೋ ಒಂದು ಇರ್ತದೆ ಅಲ್ಲಿ.
ನಮಸ್ತೆ ಗುರುಜಿ, ನನ್ನ ಹೆಸರು ಭೂಮಿಕಾ ದೇಶಪಾಂಡೆ. ಶಾರ್ಟ್ ಫಿಲ್ಮ್ಸ್ಗಳಲ್ಲಿ ಆ್ಯಕ್ಟಿಂಗ್ ಮಾಡ್ತೀನಿ. ನನ್ನ ಕ್ವೆಶನ್ ಬಂದು, ಇವತ್ತಿನ ದಿನಲ್ಲಿ ಸ್ಟ್ರೆಸ್ಸು, ಡಿಪ್ರೆಷನು, ಆ್ಯಂಗ್ಸೈಟಿ ಇವೆಲ್ಲ ಕಾಮನ್. ಜಾಸ್ತಿ ನಮ್ಮಲ್ಲಿ ನಾವು ನೆಗೆಟಿವಿಟಿ ಸರೌಂಡಿಂಗ್ಸಲ್ಲಿ ಇರೋದು, ಇದನ್ನು ದೂರ ಇರೋದಕ್ಕೆ ಇದರಿಂದ ನಾನು ಫಾರ್ ಎಕ್ಸಾಂಪಲ್ ಪರ್ಸ್ನಲಿ ನಾನು ಸ್ಪಿರಿಚುವಲ್ ಪ್ರಾಕ್ಟೀಸಸ್ಸು, ಯೋಗ, ಮೆಡಿಟೇಷನ್ ಇವೆಲ್ಲ ಮಾಡ್ತಾ ಮಾಡ್ತಾ ಪಾಸಿಟಿವಿಟಿ ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡ್ತೀನಿ. ಬಟ್ ನನ್ನ ಸುತ್ತಮುತ್ತ ಇರೋರಂತೂ ಡೆಫಿನೆಟ್ಲಿ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ. ಬಟ್ ಸ್ಟಿಲ್ ಒಂದು ಸರ್ಟೆನ್ ಪಾಯಿಂಟ್ ಅಂದಮೇಲೆ ಎಸ್, ಏನೇ ಬಂದರೂ ಎಲ್ಲನೂ ಪಾಸಿಟಿವ್ ಆಗಿ ನೋಡೋವಂತಹ ಆ ಪ್ರೊಸೆಸ್ ಬರುತ್ತೆ. ಬಟ್ ಬಿಗಿನಿಂಗ್ ಸ್ಟೇಜಲ್ಲಿ ನಾನು ಪಾಸಿಟಿವ್ ಥಿಂಕ್ ಮಾಡ್ತಿದ್ರು ನನ್ನ ಸುತ್ತಮುತ್ತ ಇರೋರ ಕಡೆಯಿಂದ ನೆಗೆಟಿವ್ ಬರ್ತಿರುವಾಗ ನನ್ನನ್ನು ನಾನು ಹೇಗೆ ಆ ನೆಗೆಟಿವಿಟಿಯಿಂದ ಹೊರಗಿಟ್ಕೋಬೇಕು?
ನೀವು ಇವೆಲ್ಲ ಮಾಡ್ತಾಯಿದ್ರೆ ತನ್ನಷ್ಟಕ್ಕೆ ತಾನೇ ಅದಾಗ್ತದೆ.
ಬಟ್ ಬಿಗಿನಿಂಗಲ್ಲಿ ವೆರಿ ಟಫ್ ಅಲ್ಲ, ಎಲ್ಲಂದರೆ ಜಾಸ್ತಿ ಇನ್ಫ್ಲುಯೆನ್ಸ್ ಆಗಿ ನೆಗೆಟಿವಿಂದ ವಿ ಡ್ರಾಪ್ ಔಟ್. ತುಂಬ ಸುಮಾರು ಸಲ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಲ್ಲೇ ಡ್ರಾಪ್ ಔಟು ಮಾಡಿರ್ತೀವಿ. ಸೊ ಮತ್ತೆ ವಾಪಸ್ ಅದನ್ನೆಲ್ಲ ದೂರ ಇಟ್ಟು ಅದನ್ನು ಕಂಟಿನ್ಯೂಟಿ.
ನೋಡಿ, ವಾಪಸ್ ಬಂದಿದ್ದೀರಲ್ಲಮ್ಮ, ಅದೇ ಗೊತ್ತಾಗ್ತದೆಯಲ್ಲ.
<laughs> ಎಸ್,
ಅದು ನೆಗೆಟಿವಿಟಿ ಏನು ಇದಾಗಿದ್ದರೂ ಕೂಡ ಪಾಸಿಟಿವಿಟಿನ ಕಂಪ್ಲೀಟಾಗಿ ಅದು ದೂರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಜೀವನದಲ್ಲಿ ತನ್ನಷ್ಟಕ್ಕೆ ತಾನೇ ಬರಲಿಕ್ಕೆ ಶುರುವಾಗುತ್ತೆ. ಒಳ್ಳೆ ಮಿತ್ರರಿರಬೇಕು. ಆದರೆ ನೀವು ಒಬ್ಬರೇ ಮಾತ್ರ ನಾನು ಮಾಡ್ತಾಯಿದ್ರೆ ಅದಾಗತ್ತೆ ಅಂತಿಲ್ಲ. ನಿಮ್ಮ ಜೊತೆ ಒಂದು ಒಳ್ಳೆ ಮಿತ್ರರು ಅಂತಂದರೆ ಒಂದು 10 ಜನ ನೀವು ನೆಗೆಟಿವ್ ಹೋಗ್ತಿದ್ದಾಗ ಅವ್ರು ನಿಮ್ಮನ್ನು ಎಳೀತಾರೆ ಮೇಲೆ, ಅಲ್ಲ ಬೇಡ
ಅವ್ರು ಇಲ್ಲದೆ ಇದ್ದಾಗ.
ಅವ್ರು ನೀವು
ತುಂಬೋರು 10 ಜನ ಕೂಡ ನೆಗೆಟಿವೇ ಇದ್ದು ನಾನು ಒಬ್ಬಳೇ ಪಾಸಿಟಿವ್ ಯೋಚನೆ ಮಾಡ್ತಿದ್ದೀನಿ ಅಂದಾಗ.
ಅದು ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಿ ಅಂತ ತೋರಿಸುತ್ತೆ.
ವಾವ್.
<laughs> ನಿಮ್ಮ ಸ್ಟ್ರೆಂತನ್ನು ತೋರಿಸ್ತದೆ. ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಹಾಗಿದ್ರೆ ನೀವು ಲೀಡರು. 10 ಜನ ನೆಗೆಟಿವ್ ಆಗಿದ್ದು ಅವ್ರ ಮಧ್ಯದಲ್ಲಿ ನೀವು ಪಾಸಿಟಿವ್ ಆಗಿ ಹಾಗೇ ಮುಂದೆ ಬಂದರೆ ನಿಮ್ಮ ಇಫೆಕ್ಟ್ ಅವ್ರ ಮೇಲೂ ಖಂಡಿತ ಹಾಗೇ ಆಗುತ್ತೆ. ಆವಾಗ ನೀವು ಲೀಡರ್ ಆಗ್ತೀರ.
ನಮಸ್ಕಾರ ಗುರುಜಿ. ನನ್ನೊಳಗೆ ಯಾವತ್ತೂ ಒಂದು ಪ್ರಶ್ನೆ ಕಾಡ್ತಿರತ್ತೆ ರೀ. ಕೆಲವೊಂದಿಷ್ಟು ವಿಷಯಗಳೊಳಗೆ ಇದು ತಪ್ಪು ಅಂತ ಗೊತ್ತಿರುತ್ತೆ, ಅಲ್ಲಿ ಹೋಗಬಾರ್ದು ಅಂತ ಗೊತ್ತಿರುತ್ತೆ. ಯಾರೋ ಒಬ್ರನ್ನ ಈ ರೀತಿ ಇನ್ನೊಬ್ಬರ ಒಂದು ಸಾವಾಸ ಮಾಡೋದ್ರಿಂದ ಅಥವಾ ಇನ್ನೊಬ್ಬರ ಜೊತೆ ಜಾಸ್ತಿ ಬೆರೆಯೋದ್ರಿಂದ ಇವ್ರನ್ನ ಕಳ್ಕೊತೀವಿ ಅಂತ ಇರುತ್ತೆ. ಇನ್ನೊಂದು ಕೆಲಸಗಳನ್ನ ಜಾಸ್ತಿ ಮಾಡೋದ್ರಿಂದ ಈ ಒಂದು ರೀತಿ ಬದುಕನ್ನು ಬಿಟ್ಟು ನಾನು ಬೇರೆ ಬದುಕಿಗೆ ಬಂದುಬಿಡ್ತೀನೇನೋ ಅನ್ನೋಂಥ ಭಯನೂ ಇರುತ್ತೆ. ನಮ್ಮ ಒಳ ಮನಸ್ಸಿಗೆ ತಿಳಿತಾ ಇರುತ್ತೆ, ಎಸ್ ಇದು ನಾನು ಕರೆಕ್ಟ್ ಇಲ್ಲ, ಕರೆಕ್ಟ್ ಆಗ್ತಾ ಇಲ್ಲ ಅಂತ. ಆದರೆ ಬಿಡೋದಕ್ಕೆ ಆಗ್ತಾ ಇರಲ್ಲ. ಅಲ್ಲೊಂದು ರೀತಿ ಒಳಗೆ ನಮ್ಗೆ ಕಾಣ್ದಿರುವಂಥ ಒಂದು ಹಗ್ಗ ನಮ್ಮನ್ನು ಕಟ್ಟಾಕ್ಬಿಟ್ಟಿರುತ್ತೆ.
ಹವ್ಯಾಸ ಅಂದರೆ ಅದಕ್ಕೆ ಹೇಳೋದು. ಹವ್ಯಾಸ ನಿಮಗೇನೋ ಒಂದು ಸುಖವನ್ನು ಪ್ರಾಮಿಸ್ ಮಾಡ್ತದೆ, ಆದರೆ ಅದು ಡೆಲಿವರ್ ಮಾಡೋದಿಲ್ಲ, ಕೊಡೋದಿಲ್ಲ ನಿಮಗೆ. ಸಿಗರೇಟ್ ಬಿಡೋದ್ರಿಂದ ಕಷ್ಟ ಆಗುತ್ತೆ, ಕುಡಿಯೋದ್ರಿಂದ ಏನು ದೊಡ್ಡ ಆನಂದ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ, ಸಿಗೋದಿಲ್ಲ ಅವ್ರಿಗೆ. ಹಾಗೆ ಇದರಿಂದ ಹೊರಗೆ ಬರಬೇಕಿದ್ರೆ ಸುದರ್ಶನ ಕ್ರಿಯೆ ಮಾಡಬೇಕು.
ಮೇನ್ಲಿ ಗುರುಜಿ ಹೆಂಗಂದ್ರೆ ವ್ಯಕ್ತಿಗಳು ಅಂದರೆ ಒಬ್ಬ ವ್ಯಕ್ತಿನ ನಾನು ಕಳ್ಕೊತೀನಿ ಅಂತ ಗೊತ್ತಿದ್ರೂ ಕೂಡ ಅವ್ರನ್ನ ಪಡ್ಕೊಳ್ಳೋಂಥ ಪ್ರಯತ್ನದೊಳಗೆ ನಾವು ಮತ್ತೊಮ್ಮೆ ಸೋತ್ಬಿಡ್ತೀವಿ, ಆಗೋದೇ ಇಲ್ಲ. ಅದೇ
ಇದೆಲ್ಲ ಮನೋಬಲ ಆತ್ಮಬಲ ಬರಬೇಕಿದ್ರೆ ಧ್ಯಾನ ಮಾಡಬೇಕಾಗ್ತದೆ. ಆವಾಗೇನಾಗುತ್ತೆ, ಕರೆಕ್ಟ್ ಇಂಟ್ಯೂಷನ್ ಬರ್ತದೆ, ನಮ್ಮಲ್ಲಿರ್ತಕ್ಕಂಥ ಅಂತಃಸ್ಫುರಣ ಜಾಗೃತವಾಗ್ತದೆ. ಮತ್ತು ನಮ್ಮ ವೈಬ್ರೇಷನ್ಸ್, ನಮ್ಮ ತರಂಗಗಳು ತುಂಬ ಸಕಾರಾತ್ಮಕವಾದ ಆದಾಗ ಯಾವುದು ನಮಗೆ ಸರಿನೋ ಯಾವುದು ಬೇಕೋ ಅದೇ ನಡೀತದೆ.
ಯಾರೋ ಒಬ್ರು ನಮಗೆ ಮೋಸ ಮಾಡ್ತಾರೆ, ಯಾರಿಂದನೋ ಒಂದು ನಮ್ಗೆ ಕೆಡಕಾಗ್ಬಿಡುತ್ತೆ. ಅದರ ಎಫೆಕ್ಟ್ ನಮ್ಮ ಮೈಂಡ್ ಮೇಲೆ ಎಷ್ಟು ಮೂಡಿಬಿಟ್ಟಿರುತ್ತಂದ್ರೆ ಎಲ್ಲರೂ ಕೆಟ್ಟವ್ರ ಥರ ಕಾಣಕ್ಕೆ ಶುರು ಮಾಡ್ಬಿಡ್ತಾರೆ. ಎಷ್ಟು ಬೇಡ ಅವ್ರನ್ನ ಒಳ್ಳೆ ದೃಷ್ಟಿಯಿಂದ ನೋಡೋಣ ಅಂತಂದ್ರೆ ಅವ್ರು ಮಾಡೋ ಒಳ್ಳೆತನಗಳು ನಮ್ಗೆ ಹೆಂಗೆ ಅನ್ಸೋಕೆ ಶುರು ಮಾಡ್ತಾವೆ ಅಂತಂದ್ರೆ, ಏನು ಆ್ಯಕ್ಟ್ ಮಾಡ್ತಾಯಿದ್ದಾರಾ ನನ್ನ ಮುಂದೆ, ಇವ್ರು ನಾಟಕ ಮಾಡ್ತಾಯಿದ್ದಾರಾ.
ಸಂಶಯ ಬರ್ತದೆ, ಅದು ಸಹಜ. ಅದು ಹಿಂದಿನಲ್ಲಿ ಹೇಳ್ತಾರೊಂದು, ಹಾಲಿಂದ ಮುಖ ಸುಟ್ಟ ಮೇಲೆ ಬೆಕ್ಕಿಗೆ ಮಜ್ಜಿಗೆ ನೋಡಿದ್ರು ಸಹ ಹಿಡಿದುಕೊಳ್ತದೆ ಅಂತ. ಹಾಗೆ ಇದಾಗ್ತದೆ. ಆದರೆ ಅದಕ್ಕೆ ಇಲ್ಲೂ ಅಷ್ಟೇ ಆತ್ಮಬಲ ಹೆಚ್ಚಾದಾಗೆ ನಿಮ್ಮ ಯಾವುದು ಸರಿ ಯಾವುದು ಆಗಬೇಕು ಅನ್ನೋದು ತನ್ನಷ್ಟಕ್ಕೆ ತಾನೇ ನಿಮ್ಮಲ್ಲಿ ಬರಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಧ್ಯಾನ ಮಾಡೋದು ತುಂಬ ಅವಶ್ಯಕತೆ ನಾವು.
ನಮಸ್ಕಾರ ಗುರುಜಿ, ನನ್ನ ಹೆಸರು ಸಮೀರ್ ಅಂತ. ಸೊ ಒಬ್ಬ ಯೂಟ್ಯೂಬರ್. ಸೊ ನನ್ನ ಪ್ರಶ್ನೆ ಏನು ಅಂದರೆ, ನನ್ನ ತಲೆಯಲ್ಲಿ ಇನ್ನೂ ನಾನು ಜಾಸ್ತಿ ಮಾಡ್ಬೋದು, ಇನ್ನೂ ಕೆಲಸ ಜಾಸ್ತಿ ಮಾಡ್ಬೋದು, ತುಂಬ ಐಡಿಯಾಸ್ ಬರುತ್ತೆ, ತುಂಬ ವಿಷಯಗಳು ಬರುತ್ತೆ. ಬಟ್ ನಾನು ಆ್ಯಸ್ ಅ ಒನ್ ಪರ್ಸನ್ ನಾನು ಒಂದು ಕೆಲಸನ ಫೋಕಸ್ ಮಾಡಿ ಮಾಡ್ಬೋದು. ಅದು ಬಿಟ್ಟು ನನಗೆ ತಲೆಯಲ್ಲಿ ಕಾಡೋದೇನು ಅಂದರೆ, ನಂತರ ಇನ್ನೊಬ್ಬರು ಮೂರು ಜನ ಇದ್ದಾರೆ ನನ್ನ ಜೊತೆಗೆ, ನನ್ನ ಜೊತೆ ವರ್ಕ್ ಮಾಡೋದು ನನ್ನ ಫ್ರೆಂಡ್ಸು, ಅವ್ರು ಅದನ್ನು ಮಾಡ್ಕೊಂಡು ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು. ಈ ಥರ ಒಂದು ಪ್ರಶ್ನೆ ನಾನು ಸಿಕ್ಕಾಕೊಂಡಿದ್ದೀನಿ, ಏನು ಮಾಡ್ಬೋದು ಈ ಪರಿಸ್ಥಿತಿಯಲ್ಲಿ ನಾನು?
ಇದು ಒಂದು ಥರ ನೋಡಿದ್ರೆ ಒಳ್ಳೆಯದು ಕೂಡ. ನಾನು ಇನ್ನೂ ತುಂಬ ಮಾಡ್ಬೋದು ಅನ್ನೋ ಭರವಸೆ ಬರ್ತಿದ್ದೆಲ್ಲ. ನಾವು ಏನು ಮಾಡ್ತಾಯಿದ್ದೀವೋ ಅದರಲ್ಲಿ ಸಂತೃಪ್ತಿ ಬಂದಿಲ್ಲ, ಸಂತುಷ್ಟಿ ಬಂದಿಲ್ಲ ಅನ್ನೋದು ಒಳ್ಳೆಯದು. ಅದ್ರ ಜೊತೆಗೆ ನೀವೇನು ಮಾಡಬೇಕು ಅಂದರೆ ಒಂದು ಪಟ್ಟಿ ಮಾಡಿಬಿಡ್ಬೇಕು. ಏನೇನು ಯೋಚನೆ ಬರ್ತೋ ಎಲ್ಲ ಬರೀರಿ.
ಯೋಚನೆಗಳು ಬಂದಾಗೆಲ್ಲ ಕೆಲಸ ಮಾಡಲಿಕ್ಕೆ ಶುರು ಮಾಡೋಕ್ಕೆ ಹೋಗ್ಕೂಡ್ದು. ಅದನ್ನೆಲ್ಲ ಸ್ವಲ್ಪ ಆಲೋಚನೆ ಮಾಡಿ ಮತ್ತೆ ಮಾಡಬೇಕಾಗ್ತದೆ. ಇದಕ್ಕೂ ಅಷ್ಟೇ ಸ್ವಲ್ಪ ಪ್ರಾಣಾಯಾಮ ಮಾಡಿ, ಎಕ್ಸಸೈಸ್ ಮಾಡಿ. ಆಮೇಲೆ ನೋಡಿ, ನಮ್ಮ ಹೊಟ್ಟೆ ಸರಿಯಾಗಿರ್ಬೇಕು, ಅದು ನೋಡಬೇಕು. ನಮ್ಮ ಹೊಟ್ಟೆ ಸರಿ ಇಲ್ಲದಿದ್ದರೆ ಮತ್ತು ನಮ್ಮ ವಾತ ಇಂಬ್ಯಾಲೆನ್ಸ್ ಆಗಿಬಿಟ್ಟಿದ್ರೆ, ಆದ್ದರಿಂದ ವಿಚಾರಗಳೇನೋ ತುಂಬ ಐಡಿಯಾಗಳು ಬರ್ತದೆ, ಅವೆಲ್ಲ ಯಾವುದು ಪ್ರಾಕ್ಟಿಕಲಾಗಿರೋದೇ ಇಲ್ಲ. ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ಹೇಳ್ತೀವಲ್ಲ, ಅದು ವಾತ ದೋಷ ಅಂತಾರೆ. ಅದರಿಂದ ವಾತ, ಪಿತ್ತ, ಕಫ ಇದನ್ನು ದೋಷಗಳು ಸಮವಾಗಿದೆಯಾ ಅಂತ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗ್ತದೆ. ಅಂದರೆ ಆಯುರ್ವೇದಕ್ಕೆ ಮೊರೆ ಹೋಗ್ಬೇಕಾಗ್ತದೆ, ಯೋಗಕ್ಕೆ ಮೊರೆ ಹೋಗ್ಬೇಕಾಗ್ತದೆ. ಅದು ಮಾಡಿದ್ರೆ ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾವ ವಿಚಾರ ಬೇಕು ಅದೇ ಬರ್ತದೆ.
ನಮಸ್ತೆ ಗುರುಜಿ, ಸುಹಾಸ್ ಗೋಪಾಲ್ ಅಂತ. ತುಂಬ ಜನ social media ದಲ್ಲಿ ಮೆಸೇಜ್ ಮಾಡ್ತಿರ್ತಾರೆ, ಕಮೆಂಟ್ ಮಾಡ್ತಿರ್ತಾರೆ. ಅವ್ರ ಲೈಫಲ್ಲಿ ಖುಷಿ ಇರ್ಬೋದು, ದುಃಖ ಆಗ್ಬೋದು, ಹೇಳ್ಕೊಳ್ಳೋದಕ್ಕೆ ಅದನ್ನು ಹಂಚ್ಕೊಳ್ಳೋದಕ್ಕೆ ಒಬ್ಬರು ಸ್ನೇಹಿತ ಕೂಡ ಇರೋದಿಲ್ಲ. ಸೊ ನಮ್ಮ ಲೈಫಲ್ಲಿ ಒಬ್ಬರು ಮಿತ್ರ ಅಥವಾ ಸ್ನೇಹಿತ ಅಂತ ಇರೋದು ಎಷ್ಟು ಮುಖ್ಯ ಆಗುತ್ತೆ?
ನಿಜವಾದ ಸ್ನೇಹಿತರ ಲಕ್ಷಣ ಏನು ಅಂತ ಕೇಳ್ತೀರಾ ನೀವು? ನಿಮ್ಮಲ್ಲಿ ಯಾವುದೋ ಒಂದು ಪ್ರಶ್ನೆ ಇತ್ತು ಅಂತಂದರೆ, ಏನೋ ನಿಮಗೇನೋ ಒಂದು ಅಸಮಾಧಾನ ಇದೆ, ಸ್ವಲ್ಪ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ನೀವು ಹಂಚ್ಕೋತೀರ ಒಬ್ಬರು ಮಿತ್ರರ ಹತ್ರ ಹೋಗಿ. ಅವರಿಂದ ಒಂದು 10 ನಿಮಿಷ ಮಾತಾಡಿ ಅವರಿಂದ ಹೊರಗೆ ಬಂದಾಗ ನಿಮಗೇನು ಅನ್ನಿಸ್ಬೇಕು? ಅಯ್ಯೋ, ಇದೇನು ಚಿಕ್ಕದು ಸಮಸ್ಯೆ, ಇದನ್ನು ಯಾಕೆ ನಾನು ಇಷ್ಟು ದೊಡ್ಡದಂತ ಅಂದ್ಕೊಂಡ್ಬಿಟ್ಟೆ ಅಂತ ಅನಿಸಿದ್ರೆ ಅವ್ರು ಸರಿಯಾದ ಮಿತ್ರರು. ನೀವು ಯಾವುದೋ ಸಮಸ್ಯೆ ತೊಗೊಂಡು ನಿಮ್ಮ ಮಿತ್ರರಲ್ಲಿ ಮಾತಾಡ್ತೀರಿ, ಮಾತಾಡಿದ್ಮೇಲೆ ಅಲ್ಲಿ ಅವ್ರ ಜೊತೆಯಿಂದ ಹೊರಗೆ ಬಂದಾಗ ಅಯ್ಯೋ ನಾನೇನೋ ಚಿಕ್ಕದು ಅಂದ್ಕೊಂಡು ಅಯ್ಯೋ ಇದಕ್ಕಿಂತ ದೊಡ್ಡದು ಅಂತ ಅನಿಸಿದ್ರೆ ಅವ್ರು ಒಳ್ಳೆ ಮಿತ್ರರಲ್ಲ. ಅದಕ್ಕೆ ಮಿತ್ರರು ಮಾಡ್ಕೊಳ್ಳೋದು ನಮ್ಮ ಸ್ವಭಾವದಲ್ಲಿದೆ. ಒಂದು 10 ಮಕ್ಕಳನ್ನ ಒಂದು ರೂಮಲ್ಲಿ ಕೂಡಾಕ್ರಿ, ಒಂದು ಕೊಠಡಿನಲ್ಲಿ ನೋಡಿ ಏನು ಮಾಡ್ತಾರೆ, ಎಲ್ಲ ಒಂದಕ್ಕೊಂದು ತಪ್ಕೋತವೆ, ಒಂದಕ್ಕೊಂದು ಮಾತಾಡ್ಕೋತವೆ. ಭಾಷೆ ಯಾವುದೇ ಇದ್ದರೂ ಕೂಡ ಏನೋ ಆಟ ಆಡ್ಕೊಡ್ತೆ, ಹೊಡೆದಾಡ್ಕೊಳ್ತದೆ, ಪ್ರೀತಿ ಮಾಡ್ತವೆ, ಎಲ್ಲ ಮಾಡ್ತವೆ ಮಕ್ಕಳು. ಯಾಕೆಂದರೆ ಮಾನವನ ಸಹಜವಾದ ಗುಣ ಮಿತ್ರತ್ವ, ಸ್ನೇಹ ಇದ್ದೇ ಇದೆ ಅದು. ಅದರಿಂದ ಆ ಸಹಜ ಗುಣಗಳನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಮ್ಮ ಯೋಗಕ್ಕೆ, ಧ್ಯಾನಕ್ಕೆ ಮೊರೆ ಹೋಗ್ಬೇಕಾಗ್ತದೆ.
ಈಗಿನ ಜನ್ರೇಷನಲ್ಲಿ ತುಂಬ ಜನ ಪ್ರೀತಿನಲ್ಲಿ ಸೋತಾಗ, ಮೊದಲನೇ ಸರಿ ಸೋತಾಗ ಮತ್ತೊಮ್ಮೆ ಪ್ರೀತಿ ಮಾಡೋದಾಗಲಿ, ಸಂಗಾತಿನ ಹುಡ್ಕೋದಾಗಲಿ ಬೇಡ, ಹಾಂ ಭಯ ಆಗುತ್ತೆ, ಬೇಡ ಅಂತಲೇ ಡಿಸೈಡ್ ಮಾಡಿರ್ತಾರೆ.
ಭಯ ಆಗ್ತದೆ.
ಅದಕ್ಕೆ ಏನು ಸೊಲ್ಯೂಷನ್ ಅಥವಾ ಅದನ್ನು ಹೇಗೆ ಹೊರಗೆ ಬರೋದು ಅಂತ?
ಅದಕ್ಕೇನೆ ಜೀವನ ನಡೆಸೋ ಕಲೆಯ ಈ ಶಿಬಿರಗಳು ಮಾಡಿಕೊಂಡ್ರೆ ಎಲ್ಲ ಒಂದು ಕ್ಲಾರಿಟಿ ಸಿಗುತ್ತೆ ಮನಸ್ಸಿನಲ್ಲಿ. ಏನಾಗಬೇಕು, ಏನಾಗ್ಕೂಡ್ದು, ಹೇಗಾಗ್ತು, ಯಾಕಾಯಿತು, ನಮ್ಮ ಮೂಢತೇನ, ಮೂರ್ಖತೇನ, ಅಥವಾ ಬೇರೆಯವನ್ನ ಅರ್ಥ ಚೆನ್ನಾಗಿ ಮಾಡ್ಕೊಳ್ದಿರ ಆದದ್ರಿಂದ ಆಯಿತಾ, ಜೊತೆ ನಾವು ಹೇಗೆ ಸಂಪರ್ಕ ಮಾಡೋದು, ಮಾತಾಡೋದು, ಇವೆಲ್ಲ ನಮಗೆ ಗೊತ್ತಾಗ್ತದೆ. ಅದಕ್ಕೆ ಶಿಬಿರ ಪ್ರತಿಯೊಬ್ಬರು ಧ್ಯಾನ ಕ್ರಿಯೆ ಮಾಡಲೇಬೇಕು.
ನಮಸ್ತೆ ಗುರುಜಿ, ಪವಿತ್ರ ಗೌಡ ಅಂತ ಹೇಳಿ. ನಿಮ್ಮನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ. ಹಾಗೆ ನನ್ನ ಪ್ರಶ್ನೆ ಏನಂತ ಅಂದರೆ, ನನ್ನ ಅಪ್ಪ ಅಮ್ಮನ ಕಾಲದಲ್ಲಿ ಅವಾಗೆಲ್ಲ ಹೆಂಗಿತ್ತು ಅಂತ ಅಂದರೆ, ಮದುವೆಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಿದ್ರು. ಆದರೆ ಇವಾಗ ಹೆಂಗಾಗಿದೆ ಅಂದರೆ, ಒಂದಷ್ಟು ರಾಂಗ್ ಉದಾಹರಣೆಗಳನ್ನ ಸೆಟ್ ಮಾಡಿ ಒಂದು ಸ್ವಲ್ಪ ಇವಾಗಿನ ಯೂತ್ಸು ಬ್ಯಾಕ್ ಸ್ಟೆಪ್ ತೊಗೊಳ್ತಿದ್ದೀವಿ ಮದುವೆ ಆಗಲಿಕ್ಕೆ. ಸೊ ನಿಮ್ಮ ಸಜೆಷನ್ ಏನಾದರೂ?
ನೋಡಿ, ನಾವು ನಮ್ಮಲ್ಲಿ ಏನು ಒಂದು ಚಟ ಬಂದುಬಿಟ್ಟಿದೆ ಅಂದರೆ, ಅಮೇರಿಕನಲ್ಲಿ ಏನಾಗ್ತಾ ಇದೆಯೋ ಅದನ್ನೇ ನಾವು ಕಾಪಿ ಮಾಡ್ಲಿಕ್ಕೆ ಹೊರಟ್ಬಿಡ್ತೀವಿ. ಈಗ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರ, ಅಮೇರಿಕನಲ್ಲಿ ಏನಾಗಿದೆ ಅಂದರೆ, ನನ್ನ ಗಂಡ ಹೆಣ್ಣ ಅಥವಾ ಬೇರೆ ಏನಾದರೂ ವಸ್ತುನ ಅಂತ ನಾವು ಯಾವುದ್ರ ಜೊತೆ ಐಡೆಂಟಿಫೈ ಮಾಡಿಕೊಂಡ್ರು ಅದನ್ನು ಒಪ್ಪಬೇಕಂತೆ. ಈ ಥರ ಒಂದು ಕಲ್ಚರ್ ಶುರು ಆಗಿಬಿಟ್ಟಿದೆ. ಇವೆಲ್ಲ ಸಮಸ್ಯೆಗಳು ನಮ್ಮಲ್ಲಿರೋದು ತೀರಾ ಚಿಕ್ಕದು. ಅಲ್ಲೇನು ಮಾಡ್ತಾರೆ, ಯಾರೋ ಒಬ್ಬ ಹೇಳ್ತಾನೆ ನಾನು ಇವತ್ತು ಹೆಂಗಸು ಅಂತ ನಾನು ಐಡೆಂಟಿಫೈ ಮಾಡ್ಕೋತೀನಿ, ಯಾರೋ ಒಂದು ಕ್ವಶನ್ ಮಾಡೋಕ್ಕೆ ಸಾಧ್ಯವಿಲ್ಲ. ತಮ್ಮ ಗುರುತನ್ನೇ ಬದಲಾಯಿಸ್ಕೊಳ್ತಕ್ಕಂಥ ಒಂದು ಚಟ ಬಂದ್ಬಿಟ್ಟಿದೆ ನೋಡಿ. ಈ ಥರ ಎಲ್ಲ ಭ್ರಮೆಗಳನ್ನ ನಾವು ಸೃಷ್ಟಿಸ್ಕೊಂಡ್ಬಿಡ್ತೀವಿ. ನಾವು ಬರೀ ಪಾಶ್ಚಿಮಾತ್ಯವನ್ನು ಅವ್ರನ್ನೇ ಒಂದು ನಕಲು ಮಾಡಲಿಕ್ಕೆ ಹೋಗ್ತೀವಿ, ಅದೇ ನಮ್ಮಲ್ಲಿ ಬಂದಿರೋ ತೊಂದರೆ. ಈಗ ಅವರೆಲ್ಲ ಬದಲಾಯಿಸಿ ಬರ್ತಾ ಇದ್ದಾರೆ. ಹಾಗೆ ಇವೆಲ್ಲ ಪ್ರವೃತ್ತಿಗಳು ಸ್ವಲ್ಪ ದಿನ ಇರುತ್ತಷ್ಟೇ, ಆ ಟೈಮ್ ಹೋಗ್ತಾ ಹೋಗ್ತಾ ಜನ ಇದರಿಂದ ದೂರ ಬರ್ತಾರೆ. ಈಗ ನೋಡಿ, ಹಿಂದೆ ನಮ್ಮ ದೇಶದ ಹಾಗೆ ಸಂಸ್ಕೃತಿಯ ಬಗ್ಗೆ, ಧರ್ಮದ ಬಗ್ಗೆ, ನಮ್ಮ ಸಂಗೀತದ ಬಗ್ಗೆ, ಭಾಷೆಯ ಬಗ್ಗೆ ಗೌರವನೇ ಇರ್ತಿರ್ಲಿಲ್ಲ, ಜನಗಳು ಕಡಿಮೆ ಗೌರವ ಆಯಿತು. ಈಗ ಸ್ವಲ್ಪ ಬದಲಾಗಿದೆ ನೋಡಿ, ಜನ ಇವಾಗ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಇವಾಗ ಅಲ್ಲ, ಇದೆಲ್ಲ ಬದಲಾಗತ್ತೆ ಇವೆಲ್ಲ.
ನಮಸ್ತೆ ಗುರೂಜಿ, ನನ್ನ ಹೆಸರು ಭರತ್ ಅಂತ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಮೋಟಿವೇಶನ್ ವೀಡಿಯೋಸ್ ಮಾಡ್ತೀನಿ. ಸೊ ನಮ್ಮ ಹಣೆ ಬರಹ ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಏನು ಕರ್ಮಗಳು ಮಾಡಿರ್ತೀರೋ, ಸೊ ಅದ್ರ ಮೇಲೆ ಬೇಸಾಗಿ ನಾವು ಯಾವ ಮನೇಲಿ ಹುಟ್ಟಬೇಕು, ಯಾರಿಗೆ ಮಗನಾಗಿ ಹುಟ್ಟಬೇಕು ಅನ್ನೋದು ಈ ಜನ್ಮದಲ್ಲಿ ಡಿಸೈಡ್ ಆಗುತ್ತೋ, ಅಥವಾ ನಾವು ಈ ಜನ್ಮದಲ್ಲಿ ಏನು ಕರ್ಮ ಮಾಡ್ತೀರೋ ಅದ್ರ ಮೇಲೆ ಆ ಬೇಸ್ ಮೇಲೆ ಬದಲಾವಣೆ ಆಗುತ್ತೋ ಅಂತ ಒಂದು ಪ್ರಶ್ನೆ. ಸೊ ಕನ್ನಡದಲ್ಲಿ ಒಂದು ಸೇಯಿಂಗ್ ಇದೆ, ಯಾವುದೇ ಒಳ್ಳೆಯ ಕಾರ್ಯವಾಗಲಿ ಪ್ರಯತ್ನವೆಂಬುದು ಅಧಿಕವಾದರೆ ಹಣೆ ಬರಹ ಕೂಡ ಶಿರಬಾಗುತ್ತದೆ ಅಂತ ಇದೆ. ಸೊ ಅದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಕರ್ಮದಿಂದ ಬದಲಾವಣೆ ಆಗುತ್ತಾ ಅಥವಾ ಈ ಜನ್ಮದಲ್ಲಿ ಮಾಡುವಂಥ ಕರ್ಮದಿಂದ ಬದಲಾವಣೆ?
ನೋಡಿಪ್ಪ, ಜೀವನದಲ್ಲಿ ಹಲವಾರು ಥರದ ಕರ್ಮಗಳಿರ್ತವೆ. ಕೆಲವು ಕರ್ಮಗಳನ್ನ ಬದಲಾಯಿಸ್ಬೋದು, ಕೆಲವನ್ನ ಬದಲಾಯಿಸೋಕ್ಕಾಗಲ್ಲ. ಹೇಗೆ ಅಂತಂದರೆ, ನಿಮ್ಮ ಎತ್ತರ ಎಷ್ಟು ಎತ್ತರ ಇದ್ದೀರಾ ನೀವು? 5 ಅಡಿ 6 ಇಂಚು. 5 ಅಡಿ 6 ಇಂಚಿನ 6 ಅಡಿ ಮಾಡ್ಕೋತೀನಿ ಆಗತ್ತಾ? ಇಲ್ಲ. ನಿಮ್ಮ ತೂಕ ಎಷ್ಟಿದೆ? 60 ಇದೆ. ಈಗ 60ರಿಂದ 70 ಮಾಡ್ಕೋಬೇಕು ಅಂದ್ರೆ ಆಗತ್ತೋ? ಆಗತ್ತೆ. 60ರಿಂದ 50 ಮಾಡ್ಕೋಬೇಕು ಅಂದ್ರೆ ಆಗತ್ತಾ? ಆಗತ್ತೆ.
ಊಟ ಕಡಿಮೆ ಮಾಡಿ ತೂಕ ಕಡಿಮೆ ಆಗುತ್ತೆ, ಊಟ ಜಾಸ್ತಿ ಮಾಡಿ ತೂಕ ಹೆಚ್ಚಾಗತ್ತೆ. ಹಾಗೆ ಕೆಲವೆಲ್ಲ ನಾವು ಬದಲಾಯಿಸ್ಕೋಬೋದು. ಈಗ ಕರ್ಮಗಳ ಫಲ ಕೆಲವೆಲ್ಲ ಸ್ವಲ್ಪ ಲೇಟಾಗಿ ಬರ್ತದೆ. ಇವಾಗ ಒಂದು ತೆಂಗಿನ ಮರ ಹಾಕಿದ್ರೆ ಒಂದು ತಿಂಗಳಲ್ಲಿ ತೆಂಗಿನಕಾಯಿ ಹೆಂಗೆ ಸಿಗತ್ತೆ ನಿಮಗೆ ಅಲ್ವಾ? ಅದು ಬೆಳೆ 3 ವರ್ಷ, 4 ವರ್ಷ, 5 ವರ್ಷ ಬೇಕಾಗತ್ತೆ ಅದಕ್ಕೆ. ಕೆಲವೆಲ್ಲ ಅಂಕುರ ಆಗಬೇಕಿದ್ರೆ ಎಷ್ಟು ದಿನ ಆಗುತ್ತಪ್ಪ? ಹೆಸರು ಮೊಳಕೆ ಬರಬೇಕಿದ್ರೆ 2 ದಿನದಲ್ಲಿ ಬಂದ್ಬಿಡುತ್ತೆ. ಇವತ್ತು ಹಾಕಿದ್ರೆ ನಾಡಿದ್ದು ಮೊಳಕೆ ಸಿಗುತ್ತೆ ನಿಮ್ಗೆ. ಅದ್ರದ್ದು ಕಡಲೆ ಬೀಜ ನೀರಲ್ಲಿ ನೆನೆಸಿಟ್ಟಿರಿ, 2 ದಿನದಲ್ಲಿ ಮೊಳಕೆ ಬಂದ್ಬಿಡ್ತದ್ದು. ಅದು ತೆಂಗಿನಕಾಯಿ ಮೊಳಕೆ ಬರ್ಬೇಕಾದ್ರೆ ಎಷ್ಟೋ ದಿನ ಆಗುತ್ತೆ. ಹಿಂದೆ ನಿಮ್ಮ ತಂದೆ ಅಥವಾ ನಿಮ್ಮ ತಾತ ಯಾರೋ ಹಾಕಿದ ಮಾವಿನ ಮರದ ಹಣ್ಣು ಇವತ್ತು ನೀವು ತಿಂತಿದ್ದೀರ. ಆದರೆ ಕೆಲವೆಲ್ಲ ಫಲಗಳು ನಮಗೆ ಸದ್ಯದಲ್ಲಿ ಬರ್ತದೆ. ಬೆಂಕಿನಲ್ಲಿ ಇವತ್ತು ಬೆರಳಿಟ್ರೆ ನಾಳೆ ಸುಡಲ್ಲ, ಅದು ಇವತ್ತೇ ಸುಡ್ತದೆ ಅಲ್ವಾ? ಅದಕ್ಕೆ ಭಗವಂತ ಕೃಷ್ಣ ಹೇಳಿದ್ರೆ ಗಹನ ಕರ್ಮಣೋ ಗತಿ ಅಂತ. ಹಲವಾರು ಥರದ ಕರ್ಮಗಳಿರ್ತದೆ. ಅದರಿಂದ ಅದ್ರ ಬಗ್ಗೆ ಚಿಂತೆ ಮಾಡೋಕ್ಕೆ ಹೋಗ್ಕೂಡ್ದು, ನಮ್ಮ ಪುರುಷಾರ್ಥ ಮಾಡ್ತಾ ಹೋಗ್ಬೇಕು. ನೀವು ನಿಮ್ಮ 100% ಕೊಟ್ಟು ನೀವು ಮಾಡ್ತಾ ಬನ್ನಿ, ಆವಾಗ ಎಲ್ಲ ಕರ್ಮವನ್ನು ಮೀರಿ ನಾವು ಹೋಗ್ಬೋದು.
ಸೊ ನಮಗೇನಾದ್ರು ಇಷ್ಟ ಆಗೋದು ನಮಗೆ ಮನ್ಸಿಗೆ ಇಷ್ಟ ಆಗ್ತಿದೆಯಾ ಅಥವಾ ನಮಗೆ ಆತ್ಮಕ್ಕೆ ಇಷ್ಟ ಆಗ್ತಿದೆಯಾ ಅನ್ನೋದು ಹೇಗೆ ಗೊತ್ತಾಗುತ್ತೆ?
ಮನಸ್ಸಿಗೆ ಇಷ್ಟ ಆಗೋದು ಬದಲಾಗ್ತಾ ಇರ್ತದೆ. ಇವತ್ತೊಂದು ಇಷ್ಟ ಆಯಿತು, ನಾಳೆ ಅದು ಇಷ್ಟ ಆಗೋದಿಲ್ಲ. ಅದು ಯಾವುದು ಇಷ್ಟ ಆಗುತ್ತೆ ಅಂತ ಹಿಡ್ಕೊಂಡು ಕೂತಿರ್ತೀವೋ ಆಮೇಲೆ ಅದು ಬೇಸತ್ತು ಹೋಗ್ಬಿಡ್ತದೆ ಅಲ್ವಾ? ಆದರೆ ಜೀವನಕ್ಕೆ ಬೇಕೇ ಬೇಕು ಅನ್ನೋದು ಅದು ಯಾವತ್ತೂ ಇದ್ದೇ ಇರ್ತದೆ.
ನನ್ನ ಹೆಸರು ಅಕ್ಷಯ್ ವಾಸು ಅಂತ. ನನ್ನ ಪ್ರಶ್ನೆ ಬಂದು, ಇತ್ತೀಚೆಗೆ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲೇ, ಅಂದರೆ ಬಹಳ 1-1.5 ವರ್ಷಕ್ಕೆಲ್ಲ ಮೊಬೈಲ್ ಕೊಟ್ಟು ಊಟ ಮಾಡ್ಸೋಕೆ ಶುರು ಮಾಡ್ತಾರೆ, ಮಕ್ಕಳು ಹಠ ಮಾಡಬಾರ್ದು ಅಂತ. ಕೆಲವರು ಮೊಬೈಲ್ ಕೊಡದೆ ಮಕ್ಕಳಿಗೆ ಊಟ ಮಾಡಿಸೋ ಪ್ರಯತ್ನ ಪಡ್ತಾರೆ, ಬೆಳೆಸೋ ಪ್ರಯತ್ನ ಪಡ್ತಾರೆ. ಬಟ್ ಅವ್ರು ಸ್ಕೂಲಿಗೆ ಹೋಗ್ತಿದ್ದಾಗೆ ಬೇರೆ ಮಕ್ಕಳೆಲ್ಲ ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಮಾಡೋಕೆ ಶುರು ಮಾಡ್ತಾರೆ. ನಾನು ಇತ್ತೀಚೆಗೆ ನನ್ನ ಸ್ನೇಹಿತರ ಮನೇಲೇ ನೋಡಿದ್ದೆ, 5 ವರ್ಷದ ಮಗು ಮೊಬೈಲ್ ಕಿತ್ಕೊಂಡ ತಕ್ಷಣ ಅಪ್ಪನ ಮುಖಕ್ಕೆ ಉಗಿದು ಕಪಾಳಕ್ಕೆ ಹೊಡೆಯೋಕೆ ಶುರು ಮಾಡ್ತು. ಅವರು ಅದನ್ನು ಸಹಿಸ್ಕೊಂಡ್ರು. ಏನಾಗಿತ್ತು ಅಂತಂದರೆ, ಈಗ ಇತ್ತೀಚೆಗೆ 8th standard ಹುಡುಗರ ಮಕ್ಕಳ ಬ್ಯಾಗಲ್ಲಿ ಲೈಂಗಿಕ ಪ್ರಕ್ರಿಯೆದು ರಿಲೇಟೆಡ್ ವಸ್ತುಗಳು ಸಿಕ್ಕಿದ್ವು ಡೆಲ್ಲಿಲಿ. ಮೊಬೈಲಲ್ಲಿ ಡೇಟಾ ಅವೈಲೇಬಲ್ ಇದ್ದು, ಇಷ್ಟೊಂದು ವಾಸ್ಟಾಗಿ ಇನ್ಫಾರ್ಮೇಷನ್ ಅವೈಲೇಬಲ್ ಇದ್ದಾಗ ಮಕ್ಕಳು ಇಂಥವನ್ನೆಲ್ಲ ಅಲ್ಲಿಂದ ಪಡ್ಕೊಳ್ಳೋಕೆ ಶುರು ಮಾಡ್ತಾರೆ. ನಮ್ಮ ಸಮಾಜದಲ್ಲಿ ಅದ್ರ ಬಗ್ಗೆ ಮಕ್ಕಳ ಜೊತೆ ಮಾತಾಡೋದು ಈಗಲೂ ಕೂಡ ಒಂದು ಅಸ್ಪೃಶ್ಯವಾದ ವಿಷಯ.
ಇದು ನಮ್ಮಲ್ಲಿ ತುಂಬ ಪೇರೆಂಟ್ಸ್ಗಳು ತುಂಬ ಜಾಗರೂಕತೆ ವಹಿಸಬೇಕು. ಇಲ್ಲಿ ತಂದೆ ತಾಯಿರು ಇದ್ರ ಬಗ್ಗೆ ಹೆಚ್ಚು ಅಟೆನ್ಷನ್ ಕೊಡಬೇಕು. ಯಾಕೆಂತಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಆ ಮೊಬೈಲ್ ಸ್ಕ್ರೀನ್ ನೋಡಿ ನೋಡಿ ಅವರ ಅಟಾನಮಸ್ ನರ್ವಸ್ ಸಿಸ್ಟಮ್ ಮೇಲೆ ತುಂಬ ಅಫೆಕ್ಟ್ ಆಗ್ತದೆ. ಆಮೇಲೆ ನಡೆಯೋಕ್ಕೆ ಆಗೋದಿಲ್ಲ ಅವ್ರಿಗೆ. ಎಷ್ಟೋ ಮಕ್ಕಳು ನಡೆಯೋದು ಅವ್ರಿಗೆ ಕಷ್ಟ ಆಗ್ತಾಯಿದೆ. ಇದಕ್ಕೆ ಸಿಲಿಕಾನ್ ವ್ಯಾಲಿನಲ್ಲಿ ಕೂಡ ಅವರೆಲ್ಲ ಬ್ಯಾನ್ ಮಾಡಿಬಿಟ್ಟಿದ್ದಾರೆ ಮಕ್ಕಳಿಗೆ ಮೊಬೈಲ್ ಕೊಡೋದು. ನಮ್ಮಲ್ಲಿ ಆ ಮಗು ಅಳುತ್ತದೆ ಅಂತ ಅಂದ್ಬಿಟ್ಟು ಮೊಬೈಲ್ ಕೊಡೋದು ಮಾಡಲೇ ಕೊಡೋದು. ನೀವು ಕೇಳಿದ್ದೀರಲ್ಲ, ಡೆಲ್ಲಿನಲ್ಲೂ ಎಲ್ಲೋ ಒಂದು ಮಗು ತಂದೆನೋ ಯಾರೋ ಮೊಬೈಲ್ ಕೊಡಲಿಲ್ಲ ಅಂದ್ರೆ ಆ ತಂದೆಗೆ ಚಾಕು ತೊಗೊಂಡು ಒಂದು ಸಾಯಿಸೇ ಬಿಟ್ಟು ಒಂದು ಮಗು, ಚಿಕ್ಕ ಮಗು.
ಇಂಥದ್ದೆಲ್ಲ ತುಂಬ ಇದು. ಯಾಕೆಂದರೆ ಆ ಮಕ್ಕಳಿಗೆ ಒಂದು ಐಡಿಯಾ ಇರೋದಿಲ್ಲ. ಸ್ಕ್ರೀನ್ ಮುಂದೆ ಕೂರಿಸೋದು, ಮೊಬೈಲ್ ಕೊಡೋದು, ಇವೆಲ್ಲ ಕರ್ಟೈಲ್ ಮಾಡಬೇಕು, ತುಂಬ ಅವಶ್ಯಕತೆ ಇದೆ.
ಹೊರಗಡೆ ಹೋದಾಗ ಅವ್ರ ಫ್ರೆಂಡ್ಸ್ ಯೂಸ್ ಮಾಡ್ತಾ ಇದ್ದಾಗ ಅದು ಅವ್ರು ಅಲ್ಲಿಂದ ತೊಗೊಂಡು ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗ ಹೇಗೆ ಅದನ್ನೆಲ್ಲ
ಟೀಚರಿಗೆ ಹೇಳಬೇಕು, ಮಿಕ್ಕಿದ ಪೇರೆಂಟ್ಸ್ ಎಲ್ಲ ಸೇರಿ ಅಸೋಸಿಯೇಷನಲ್ಲಿ ಮಾತಾಡಬೇಕು, ಬೇರೆ ಪೇರೆಂಟ್ಸ್ಗೂ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕಾಗ್ತದೆ. ಯಾಕೆಂದರೆ ಮಗುನ ಬೆಳೆಸೋದು ಎಷ್ಟು ಸುಲಭ ಅಲ್ಲ. ಬರೀ ನಾನು ನನ್ನ ಮಗು ನೋಡ್ಕೋತೀನಿ ಅಂತಲ್ಲ, ನಮ್ಮ ಮಕ್ಕಳ ಸ್ನೇಹಿತರ ಮೇಲೂ ನಿಮ್ಮ ಪ್ರಭಾವ ಆಗಬೇಕು. ಅದಕ್ಕೆ ಒಂದು ಒಳ್ಳೆ ಅಂಕಲ್ ಆಂಟಿ ಆಗೋವರೆಗೂ ನೀವು ಒಳ್ಳೆ ತಂದೆ ತಾಯಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮಕ್ಕಳ ಮೇಲೆ ಯಾರ್ಯಾರ ಪ್ರಭಾವ ಬೀಳ್ತಿದೆಯೋ ಅವ್ರನ್ನೆಲ್ಲ ಕೂಡಿಸಿ ಇಟ್ಕೊಂಡು ಅವ್ರ ಜೊತೆ ಮಾತಾಡಿ, ಆಟ ಆಡಿ, ಆ ಮಕ್ಕಳೆಲ್ಲ ಒಂದು ರಸ್ತೆಗೆ ಬಂದಾಗ ನಿಮ್ಮ ಮಕ್ಕಳು ತನ್ನಷ್ಟು ತಾನೇ ಬರ್ತಾರೆ.
ಈ ಲೈಂಗಿಕತೆ ಬಗ್ಗೆ ಅವರೇ ಕಂಡ್ಕೊಳ್ಳೋದ್ರ ಬಗ್ಗೆ ನಾನು ಹೇಳಿದೆ. ತಂದೆ ತಾಯಿ ಹೇಗೆ ಅವ್ರಿಗೆ ಅರ್ಥ ಆಗೋ ಥರ ಅರ್ಥ ಮಾಡಿಸ್ಬೋದು, ಸೊ that ಅವ್ರು ಹೊರಗಡೆ ಹೋಗಿ ಆ ಉತ್ತರ ಅದಕ್ಕೆ ಉತ್ತರಗಳನ್ನ ಕಂಡ್ಕೊಳ್ದೇ ಇರೋ ಹಾಗೆ, ತಪ್ಪಾಗಿ ಉತ್ತರಗಳನ್ನ ಕಂಡ್ಕೊಳ್ಳಿ.
ನೋಡಿ, ನಮ್ಮಲ್ಲಿ ಇದಕ್ಕೆ 4 ಗಂಟೆಯ ನೋ your child ಅಂತ ಒಂದು ಶಿಬಿರ ಮಾಡಿದ್ದೀವಿ, ನೋ your teens ಅಂತ. ಮತ್ತು ಈ ಸ್ಟೂಡೆಂಟ್ಸ್ಗೆ ಹೆಂಗೆ ಅವ್ರನ್ನ ಹೇಗೆ ತಿಳ್ಕೊಳ್ಳೋದು, ಅವ್ರ ಜೊತೆ ಹೇಗೆ ನಾವು ವ್ಯವಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಎಜುಕೇಷನ್ನೇ ಇಟ್ಟಿದ್ದೀವಿ. ಅದು ಮಾಡಬೇಕಾಗತ್ತೆ. ಸುಮ್ಮನೆ ಪುಸ್ತಕದಲ್ಲಿ ಓದಿ ಕೇಳಿ ಆಗೋದಿಲ್ಲ. ಮಕ್ಕಳ ಸೈಕಾಲಜಿ, ಮಕ್ಕಳ ಮೇಲೆ ಏನು ಪ್ರಭಾವ ಬೀಳ್ತದೆ, ನಾವು ಹೇಗೆ ಅವ್ರನ್ನ ಸಂಬೋಧಿಸಬೇಕು, ಹೇಗೆ ಅವ್ರ ಜೊತೆ ನಾವು ನಡವಳಿಕೆ ಇಟ್ಕೋಬೇಕು ಅನ್ನೋದೆಲ್ಲ ಇದರಲ್ಲಿ ನಾವು ತಿಳ್ಕೊಬೇಕಾಗತ್ತೆ. ಅದು ಅದೇ ಒಂದು ಕಲೆ ಅದು.